ಸ್ನೇಹಿತರೆ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್ ಕೆಲವು ವರ್ಷಗಳ ಹಿಂದೆ ಸ್ಮಶಾನದಲ್ಲಿ ಹೆಣ ಆಗಬೇಕಾದಂಥ ವ್ಯಕ್ತಿ ಇವತ್ತು ಜನಸ್ನೇಹಿ ಆಶ್ರಮಕ್ಕೆ ಬಂದು ಬರೋಬರಿ ಒಂದು ವರ್ಷ ಕಳೀತಾ ಇದೆ ಒಂದು ವರ್ಷದಲ್ಲಿ ಅವರ ಜೀವನ ಶೈಲಿ ಹೇಗೆ ಬದಲಾಗಿದೆ ಈಗ ಅವರ ಜೀವನದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಅದ್ಭುತ ಕ್ಷಣ ಏನಪ್ಪಾ ಅಂತ ಹೇಳಿದ್ರೆ ಅದನ್ನು ಬಾಯಿ ಮಾತಲ್ಲಿ ಹೇಳಿದ್ರೆ ತಮಗೆ ಗೊತ್ತಾಗಲ್ಲ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಬೇಕು ಜೊತೆಗೆ ಅವರ ಅನಿಸಿಕೆ ಅಭಿಪ್ರಾಯಗಳನ್ನ ನೀವು ತಿಳ್ಕೊಬೋದು ಜೊತೆಗೆ ಜನಸ್ನೇಹಿ ಆಶ್ರಮದ ಆಶ್ರಮಕ್ಕೆ ಬಂದ ನಂತರ ಅವರ ಜೀವನದಲ್ಲಿ ಕಲ್ತಂಥದ್ದೇನು ಕಳ್ಕೊಂಡಂಥದ್ದೇನು ಈಗ ಕೊನೆಯದಾಗಿ ಈ ಸಂಸ್ಥೆ ಬಗ್ಗೆ ಅವ್ರು ಏನು ಹೇಳಕ್ಕೆ ಇಷ್ಟಪಡ್ತಾರೆ ಸೊ ಎಲ್ಲವನ್ನೂ ಈ ಒಂದು ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಎಲ್ಲರೂ ಕೂಡ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ ಜೊತೆಗೆ ಈ ಅಕೌಂಟ್ನ ಫಾಲೋ ಮಾಡಿ ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ ಜೊತೆಗೆ ಈ ಒಂದು ಅದ್ಭುತವಾದಂಥ ಕಾರ್ಯದ ಬಗ್ಗೆ ತಮ್ಗೇನು ಅನ್ಸುತ್ತೆ ಅನ್ನೋದನ್ನ ಎಲ್ಲರೂ ಕೂಡ ತಿಳಿಸ್ಬೇಕು ಅಂತ ಕೇಳ್ಕೊತೀನಿ ಬನ್ನಿ ಅವ್ರು ಯಾರು ಅಂತ ನೋಡೋಣ ಸೊ ಸ್ಮಶಾನದಲ್ಲಿ ಕೆಲವು ತಿಂಗಳ ಹಿಂದೆ ಅನಾಥವಾಗಿ ಸಾಯಬೇಕಾದಂಥ ವ್ಯಕ್ತಿ ಕಾಲೆಲ್ಲ ಕೊಳಿತು ಕೊನೆ ಜೀವ ಅಂದರೆ ಕೊನೆ ಉಸಿರನ್ನು ಎಳಿತದ್ದಂಥ ವ್ಯಕ್ತಿಯ ಜೀವನದಲ್ಲಿ ಒಂದು ಪವಾಡ ನಡೆದಿದೆ ಆ ಪವಾಡಕ್ಕೆ ಕಾರಣ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರು ಅಷ್ಟಿಲ್ಲದೆ ಭಗವಂತ ಕಲಿಯುಗ ಪುರುಷ ಅಂತ ಯಾರೂ ಕೂಡ ಹೇಳೋದಿಲ್ಲ ಯಾಕಂದರೆ ಅವನ ಆಶೀರ್ವಾದ ಇಲ್ಲದೆ ಯಾವುದು ಕೂಡ ನಡೆಯೋದಿಲ್ಲ ಸೊ ಅವರ ಆಶೀರ್ವಾದದಿಂದ ಇವತ್ತು ಸಾವಿರ ಜನಕ್ಕೆ ಇಲ್ಲಿ ಪ್ರಸಾದಕ್ಕೆ ದಾರಿಯಾಗಿದೆ ಜೊತೆಗೆ ಸಾಕಷ್ಟು ಜನರ ಜೀವನ ಬದಲಾಗ್ತಾ ಇದೆ ಬನ್ನಿ ಎಲ್ಲರೂ ನೋಡೋಣ ನಮಸ್ಕಾರ ಸ್ನೇಹಿತರು ನಮಸ್ಕಾರ ನಾನ್ ನಿಮ್ಮ ಪ್ರೀತಿಯ ಜನಸ್ನಿ ಯೋಗೇಶ್ ಮೊದಲನೇದಾಗಿ ಇವ್ರ ಹೆಸರು ಬಂದ್ಬಿಟ್ಟು ರೇಖಾ ಅಂತ ಇವರು ಒಂದು ಪಿ ಜಿಯಲ್ಲಿ ಕೆಲಸ ಮಾಡ್ತಿದಾರಂತೆ ಸೊ ಕೆಲವು ವರ್ಷಗಳ ಹಿಂದೆ ಈ ವ್ಯಕ್ತಿ ಅನಾಥವಾಗಿ ಮಲಗ್ತಾ ಇರೋದನ್ನ ಗಮನಿಸಿ ಸೊ ಒಂದು ವರ್ಷಗಳ ಹಿಂದೆ ಜನಸ್ನೇಹಿ ಆಶ್ರಮಕ್ಕೆ ಇವರು ಒಂದು ಬೈಕ್ ಅಲ್ಲಿ ಒಂದು ಪೊಲೀಸ್ ಲೆಟರ್ ಎಲ್ಲ ಮಾಡಿ ಕರ್ಕೊಂಡು ಬಂದಿರ್ತಾರೆ ಇವ್ರಿಗೂ ಇವ್ರಿಗೂ ಯಾವುದೇ ರೀತಿಯ ಪರಿಚಯ ಇಲ್ಲ ಸೊ ಒಂದು ಅನಾಥವಾಗಿ ಮಲಗದಿದಾರ ಮಲಗ್ತಿದಾರಲ್ಲ ಒಂದು ಸ್ಮಶಾನದಲ್ಲಿ ಮಲಗ್ತಿದಾರಲ್ಲ ಅಂತ ಹೇಳಿ ಕರ್ಕೊಂಡು ಬಂದಿರ್ತಾರೆ ಕರ್ಕೊಂಡು ಬರುವಂತ ಸಂದರ್ಭದಲ್ಲಿ ಕಂಪ್ಲೀಟ್ ಕಾಲೆಲ್ಲ ಕೊಳ್ತೋಗ್ಬಿಟ್ಟಿರುತ್ತೆ ಸೊ ಕಂಪ್ಲೀಟ್ ಕಾಲೆಲ್ಲ ಕೊಳ್ತೋಗಿ ಡ್ಯಾಮೇಜ್ ಆಗಿರುತ್ತೆ ಸೊ ಇಲ್ಲಿಗೆ ಬಂದ ನಂತರ ಈಗ ಬರೋಬ್ ಎಷ್ಟು ತಿಂಗಳಾಗ್ತಾ ಇದೆ ಎಷ್ಟು ದಿನಗಳ ಒಂಬತ್ತು ಹತ್ತು ತಿಂಗಳಾಗ್ತಾ ಇದೆ ಜನಸ್ನೇಹ ಆಶ್ರಮಕ್ಕೆ ಬಂದು ಸೊ ಈ ಆಶ್ರಮಕ್ಕೆ ಬಂದ ಮೇಲೆ ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ ಸರ್ ತುಂಬಾ ಬದಲಾವಣೆ ಏನಾಗಿದೆ ಬಂದ ತಕ್ಷಣ ನಮ್ಗೆ ದೇವ್ರು ನೋಡ್ದ ಆಶ್ರಮೇನಂತ ಹೇಳಲಿಲ್ಲ ಅವರು ನನಗೆ ಸೀದಾ ಕರ್ಕೊಂಡು ಬಂದ್ರೆ ಇಲ್ಲಿ ನೋಡಿದ ತಕ್ಷಣ ತುಂಬ ಸಂತೋಷ ಆಯ್ತು ಆದರೂ ಇಲ್ಲಿ ಟ್ರೀಟ್ಮೆಂಟ್ ಆಗಲಿ ಇಲ್ಲಿ ಕ್ಲೀನಿಂಗ್ ಆಗಲಿ ಊಟ ಆಗಲಿ ನೀವು ಮಾಡ್ತಾ ಮಾಡ್ತಾಯಿದ್ದೀರಲ್ಲ ಆ ಕೆಲಸ ಯಾರು ಮಾಡೋಕ್ಕೂ ಆಗಲ್ಲ ನೀನು ಮಾಡೋದಿಲ್ಲ ಯಾರು ಯಾರು ನಾನು ಕಣ್ಣಾರೇ ನೋಡಿರಲ್ಲ ಸುಮ್ಮನೆ ಇವಡ ನೋಡಿಬಿಟ್ಟು ಹಂಗಿದೆ ಹಿಂಗಿದೆ ಅಂತೆಲ್ಲ ಬಂದು ನೋಡಿ ಒಂದು ಗೊತ್ತಾಗುತ್ತೆ ನಿಮಗೆ ಯಾವ ಥರ ಮಾಡ್ತಾರೆ ಹೆಂಗೆ ಮಾಡ್ತಾರೆ ನೀವು ಒಂಥರ ಭಿಕ್ಷೆ ಬಡ್ದಂಗೆ ಕಡೆ ಹೋಗ್ಬಿಟ್ಟು ನಂಗೆ ಮಗ್ಸ ನಂಗೆ ದುಃಖ ಆಗುತ್ತೆ ಹೇಳಿದ್ರು ನಂಗೆ ಕಣ್ಣಾರೇ ನೋಡ್ತೀವಿ ನೀವು ನೋಡ್ಬೇಕಂದ್ರೆ ಆಶ್ರಮಕ್ಕೆ ಬಂದು ನೋಡಿ ನೀವು ಸುಮ್ಮನೆ ಅಲ್ಲಿ ನೋಡಿದ್ರೆ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಕೇಳಬೇಡಿ ಒಂದು ಅರ್ಧ ಗಂಟೆ ಬಂದು ಸಾಮಾನು ನೋಡಿ ಕೂತ್ಕೊಂಡು ಹೋಗಿ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಟ್ರೀಟ್ಮೆಂಟ್ ಮಾಡ್ತಾರೆ ನಮ್ಗೆ ಯಾವ ಥರ ನೋಡ್ಕೊಂತಾರೆ ಇಲ್ಲೂ ಇಲ್ಲ ನಮ್ಮ ನಂಗೆ ಮೇನ್ ಮನೆಯಲ್ಲಿ ಇಂಥ ಊಟ ಸಿಗ್ತಿರ್ಲಿಲ್ಲ ಹೇಳಬೇಕು ಬಗ್ಗೆ ನನಗೆ ಮಾಹಿತಿ ಇಲ್ಲ ಹೇಳಕ್ಕಲ್ಲ ನಾನು ಹೇಳ್ತಾ ಇದ್ದೀನಿ ನಮ್ಮ ಫ್ರೆಂಡ್ಸ್ಗೆ ಆಗಲಿ ನಮ್ಮ ಸಂಬಂಧಿಕರು ಅಂತ ಇಲ್ಲ ಇದಾರೆ ನಮಗೂ ಅವ್ರಿಗೂ ಯಾವ್ದು ಇಲ್ಲ ಈಗ ಆಗ ಕೊಟ್ಟಿದ್ದೀರಾ ನಂಗೆ ಸಂತೋಷ ಆಯಿತು ಇವಾಗ ನಾನು ಪೂರ್ತಿ ಗುಣಮುಣಕ್ ಹಾಕಿದ್ದೀನಿ ನಮ್ ಆಶೀರ್ವಾದದಿಂದ ಹೊರಗಡೆ ಹೋಗಿ ನಾಲ್ಕು ನಾಲ್ಕು ಜನ ಸಹಾಯ ಯು ಯು ಮಾಡ್ತೀವಿ ಒಂದು ವರ್ಷಗಳ ಹಿಂದೆ ತಾವು ಒಂದು ಸ್ಮಶಾನದಲ್ಲಿ ಮಲಗ್ತಿರೋ ನೋಡಿದೆ ನಾವು ಒಂದು ಸ್ಮಶಾನದ ಹತ್ರ ನಿಮಗೆ ಅದು ಒಂದು ಅಸಹಾಯಕ ಪರಿಸ್ಥಿತಿ ಅಂದ್ರೆ ಅದನ್ನ ಹೇಳಕ್ಕೂ ತೀರಲ್ಲ ಅದ್ರ ಫೋಟೋಸ್ ನಮ್ಮ ಹತ್ರ ಇದೆ ಇದು ಸೆಕೆಂಡ್ ಜನ್ಮ ಅಲ್ಲಿ ಹೊರಟೋಗಿ ನಾನು ಇದು ಸೆಕೆಂಡ್ ಜನ್ಮ ಇತ್ತು ನಿಮ್ಮ ಹತ್ರ ಆಚುರ್ವ ತಗೊಂಡು ನಾನು ಆಚರ್ವ ಮತ್ತೆ ಬರ್ತೀನಿ ಮತ್ತೆ ಏನಕ್ಕೆ ಬರ್ತೀರಾ ಬರ್ತೀನಿ ನಿಮ್ಗೆ ನಾನು ನಾಲ್ಕು ಜನಕ್ಕೆ ಹೆಲ್ಪ್ ಅಂದ್ರೆ ಚಂದೇವ್ರ ಆಶೀರ್ವಾದ ಶಿವಕುಮಾರ್ ಸ್ವಾಮಿ ಆಶೀರ್ವಾದ ನನಗೆ ನಾನು ಅಲ್ಲೇ ಇರೋದು ನಮ್ಮ ಹತ್ರ ಬಂದು ನಾಲ್ಕು ಜನಕ್ಕೆ ನಾನು ದೇವರ ಮಕ್ಳಿಗೆ ಸಹಾಯ ಮಾಡ್ಬೇಕಂತ ಮಾಡ್ಬೇಕನ್ ಎಲ್ಲಿ ಹೊರಗಡೆ ಹೊರಗಡೆಗೆ ನಂಗೆ ಸುಮಾರು ಕೆಲಸ ಮಾಡಿದ್ರು ಸಿಗಡೆ ಸೂಪರ್ ಇದೆ ಅಲ್ಲಿ ಮೇಂಟೈನ್ ಮಾಡ ಸೊ ಅಲ್ಲೇ ಕೆಲಸ ಮಾಡ್ಬೋದಿತ್ತು ಮತ್ತೆ ಯಾಕೆ ಆ ತರ ಪರಿಸ್ಥಿತಿ ಅಲ್ಲಿ ಕೆಲಸದಲ್ಲಿ ಇದ್ದಾಗ ನಂಗೆ ಈ ತರ ಆಗಿದೆ ಕಾಲ್ ಕಂಪ್ಲೀಟ್ ಆದಾಗ ಯಾರು ಬರ್ಲಿ ಯಾರು ಬರ್ಲಿಲ್ಲ ದುಡ್ಡೆಲ್ಲ ಖರ್ಚಾಗ ನಮ್ಗೆ ಅದು ಲಾಸ್ಟ್ ವಿಡಿಯೋದಲ್ಲಿ ನಾನು ಸ್ನೇಹಿತರೆ ನೀವೇ ಕೇಳಿದ್ರಲ್ಲ ಒಂದು ವರ್ಷಗಳಲ್ಲಿ ಅವ್ರ ಜೀವನ ಯಾವ ತರ ಬದಲಾಗಿದೆ ಅಂತ ಸೊ ಇಲ್ಲಿ ನಾನು ಹೇಳೋದಕ್ಕಿಂತ ಹೆಚ್ಚಾಗಿ ಕೇಳಿದ್ರ ನೀವೇನ್ ಹೇಳಕ್ ಇಷ್ಟಪಡ್ತೀರಾ ಎಲ್ಪ್ ಆಗಿದೆ ಒಬ್ರಿಗೂ ಆರೋಗ್ಯ ಹುಷಾರಾಗಿದ್ದೆ ಅವರಿಂದ ನಮ್ಗೆ ದೊಡ್ಡ ಅವ್ರ ಕಾಲು ಒಳ್ಳೇದಾಗಿದೆ ಅವ್ರನ್ನ ಕರ್ಕೊಂಡೋಗಿ ಒಂದ್ ಏನೋ ಕೇಳಿದ್ದೇನೋ ನಾನು ಎಲ್ಲ ಕೆಲಸ ಮಾಡ್ತೀನಿ ನನ್ ಬದುಕಿನ ತಾಯಿ ನನ್ ವಯಸ್ಸೈತೆ ಇನ್ನ ಅಂತ ಹೇಳಿದ್ರು ಅದ್ರಗೋಸ್ಕರ ನಾನು ಇವತ್ತು ರಜೆ ಕೊಟ್ಟೋದಕ್ಕೆ ಇವತ್ತು ನಾನು ಕೆಲಸ ನಿಲ್ಲಿಸಿ ಅವ್ರನ್ನ ಕರ್ಕೊಂಡು ಒಂದು ವಿಷಯನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಆಶ್ರಮದಲ್ಲಿ ಇರ್ತೀವಿ ಎಂದೋರ್ನ ಹೋಗಿ ಅಂತ ಹೇಳಲ್ಲ ಹೋಗ್ತೀವಿ ಅಂದವರ್ನ ಇರಿ ಅಂತ ಹೇಳಲ್ಲ ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಆಮೇಲೆ ಬಲವಂತವಾಗಿ ಯಾರನ್ನೋ ಕರ್ಕೊಂಬಂದು ಇಲ್ಲಿ ಆಶ್ರಯ ಕೊಡೋದಂತೂ ಇಲ್ಲವೇ ಇಲ್ಲ ಒಂದು ಮಾತ್ರ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಈ ಅಮ್ಮ ಬಂದ್ಬಿಟ್ಟು ಒಂದು ಆ ಪಿ ಜಿಯಲ್ಲಿ ಕೆಲಸ ಮಾಡ್ತಾರಂತೆ ಬಟ್ ಅವ್ರ ಮನಸ್ಸಿದೆಯಲ್ಲ ನಿಜವಾಗು ಬಹಳ ದೊಡ್ಡದ್ರು ಯಾಕೆ ಅಂತ ಹೇಳಿದ್ರೆ ಒಂದು ವರ್ಷಗಳ ಹಿಂದೆ ಅವ್ರು ಕರ್ಕೊಂಬಂದು ಬಿಟ್ಬಿಟ್ಟು ಯಾರೋ ಅನಾಥನ ಕರ್ಕೊಂಡ್ಬಂದು ನಮಗೂ ನಂಗೋ ಸಂಬಂಧ ಇಲ್ಲ ಅಂದ್ಬಿಟ್ಟು ಸುಮ್ಮನಾಗ್ಲಿಲ್ಲ ಅವ್ರು ಯಾವಾಗಾದ್ರೂ ಅವರು ರಜೆ ಇದ್ದಾಗ ಬಂದು ನೋಡ್ಕೊಂಡು ಹೋಗ್ತಾ ಇದ್ರು ನೋಡಿ ಇವತ್ತು ಕೂಡ ಅವ್ರನ್ನ ನೋಡಕ್ಕೆ ಅಂತ ಬಂದಿರೋದು ಸೊ ನೋಡಕ್ಕೆ ಅಂತ ಬಂದಾಗ ಅವ್ರು ಹೇಳಿರೋದು ನಾನು ಇವಾಗ ಚೆನ್ನಾಗಾಗಿದ್ದೀನಿ ದುಡ್ಕು ತಿನ್ನಕ್ಕೆ ಇನ್ನೂ ಏಜ್ ಇದೆ ಸೊ ಎಲ್ಲ ಕಡೆ ಕೆಲಸ ಮಾಡ್ಕೊಂಡು ಯಾಕೆಂದ್ರೆ ಆಶ್ರಮಗಳಲ್ಲಿ ಅದರದೇ ಆದಂತಹ ಕಟ್ಟುಪಾಡುಗಳಿರ್ತವೆ ಇಲ್ಲಿ ಊಟ ತಿಂಡಿ ಬಟ್ಟೆ ಮೆಡಿಸಿನ್ ಮನೆ ಕಣಕ್ ಜಾಗ ಬಿಟ್ರೆ ಇನ್ನು ವೈಯಕ್ತಿಕ ಅವ್ರದ್ದು ಏನಾದರೂ ಕನಸುಗಳಿದ್ರೆ ಅದನ್ನ ಈಡೇರಿಸೋದಕ್ಕೆ ನಮ್ಮ ಕೈ ಸಾಧ್ಯ ಇಲ್ಲ ಸೊ ಹಾಗಾಗಿ ಆ ರೀತಿ ಕನಸಿದ್ದಂಥವ್ರನ್ನ ಇಲ್ಲಿ ಇಟ್ಕೋಬೇಕು ಅನ್ನೋ ಯಾವುದೇ ಒಂದು ಮನಸ್ಥಿತಿಯು ಕೂಡ ನಮ್ಗಿಲ್ಲ ಸೊ ಹೊರಗಡೆ ಹೋಗಿ ನಾವು ಚೆನ್ನಾಗಿ ಬದುಕ್ತೀವಿ ನಾವೇನೋ ಜೀವನದಲ್ಲಿ ಏನೋ ಒಂದು ನಮ್ಮ ಲೈಫ್ನ ನಾವು ನೋಡ್ಕೊಳ್ತೀವಿ ಅಂದಾಗ ಅಂತವ್ರನ್ನ ಇಲ್ಲಿ ಬಲವಂತವಾಗಿ ಇಟ್ಕೊಳ್ಳೋ ಅಂತ ಅಗತ್ಯನೂ ಇಲ್ಲ ಅಂತ ನಾನು ಕೂಡ ಭಾವಿಸ್ತೀನಿ ಸೊ ಈಗ ಹಣ್ಣವ್ರನ್ನ ಸೇಫ್ ಆಗಿ ಎಷ್ಟು ಚೆನ್ನಾಗಿ ಅವ್ರು ಕರ್ಕೊಂಡು ಬಂದಿದ್ರು ಅಂತ ಅದನ್ನು ಕೂಡ ತಾವು ನೋಡಿದೀರ ವಿಡಿಯೋ ಸೊ ಈಗ ಅವ್ರನ್ನ ಸೇಫ್ ಆಗಿ ಅವ್ರ ಜೊತೆ ವಾಪಸ್ ಲೆಟರ್ ಮಾಡಿ ಕಳಿಸ್ಕೊಡ್ತಾ ಇದ್ದೀನಿ ಮೇಲೆ ಇವ್ರ ಜವಾಬ್ದಾರಿ ಆಗಿರ್ತಾರೆ ಇನ್ನು ಅವ್ರು ಹೊರಗಡೆ ಹೋಗಿ ಯಾವ ರೀತಿ ಕೆಲಸ ಮಾಡ್ತಾರೋ ಅಥವಾ ದುರ್ಚಟಗಳನ್ನ ನಾನು ಆಚೆ ಹೋಗಿ ಮತ್ತೆ ಮನಸ್ಸಿನ ಎಲ್ಲ ನಾನು ನಡ್ಕೊಂಡೋಗಿ ಒಂದ್ ದಾರಿ ತೋರಿಸ್ತೀನಿ ಆ ದಾರಿ ನೀನ್ ನೆಡ್ಕೊಂಡ್ರೆ ಒಳ್ಳೇದು ನಮಗೂ ಒಳ್ಳೇದು ಅದು ಬಿಟ್ರೆ ನೀನ್ ಹಾಳಾದ್ರೂ ನನಗೇನು ಬರಲ್ಲ ನಾನು ಹಾಳಾದ್ರೆ ನಿಮ್ಗೇನ್ ಬರಲ್ಲ ನಿಮ್ಗೊಂದು ಅವಶ್ಯಕತೆ ಮಾಡಿ

ಹೊರಗಡೆ ಜನಕ್ಕೆ ಈ ಆಶ್ರಮದ ಬಗ್ಗೆ ಕೊನೆಯದಾಗಿ ಏನಾದ್ರು ಒಂದು ಮಾತಲ್ಲಿ ಹೇಳೋದಾದ್ರೆ ಒಂದಷ್ಟು ಜನ ಹೇಳ್ತಾರೆ ಇಲ್ಲ ಹಂಗೆ ಹಿಂಗೆ ಇಷ್ಟ ಅಂತ ಮಾತಾಡ್ತಾರೆ ಸುಮ್ಮನೆ ನಾಯಿಗೆ ಬಂದಾಗ ಮಾತಾಡ್ತಾರೆ ಅಂಥವ್ರ್ದೆಲ್ಲ ಏನು ಹೇಳ್ತೀರಾ ನಮಸ್ಕಾರ ಕರ್ನಾಟಕ ಜನತೆಗೆ ಏನು ಹೇಳ್ಬೇಕಂದ್ರೆ ಜನಶ್ರೀ ಆಶ್ರಮ ನಾನು ಒಬ್ಬ ಇದರಲ್ಲಿ ಹುಟ್ಟಿ ಬೆಳೆದವನನ್ನು ಕರ್ನಾಟಕ ಜನತೆಗೆ ಏನು ಹೇಳ್ಬೇಕಂದ್ರೆ ನೀವು ಸುಮ್ಮನೆ ವಿಡಿಯೋದಲ್ಲಿ ನೋಡ್ಬಿಟ್ಟು ಅದು ಇದು ಅಂತ ಏನು ಹೇಳ್ಬೇಡಿ ನಿಮ್ಗೆ ಇಷ್ಟ ಆದರೆ ಮಾಡಿ ಸ್ವಲ್ಪ ಸ್ವಲ್ಪ ಸಹಾಯ ಸುಮ್ಮನೆ ಸುಮ್ನೆ ಬಿಡಿ ನಾನು ಅವ್ರು ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರ ಅಂತ ಏನು ಹೇಳ್ಕೊಳಕ್ ಹೋಗ್ಬೇಡ ನಿಮ್ಗೆ ಇಷ್ಟ ಆದ್ರೆ ಬನ್ನಿ ಒಂದ್ ರೂಪಾಯಿ ಕೊಡಿ ಸಾಕು ಸೊ ಇಲ್ಲಿ ಜನ ಜನ ಯಾವತ್ತಾದ್ರೂ ಉಪವಾಸ ಮಲಗಿರೋದು ಅರ್ಧ ಕಾರ್ದಲ್ ಹತ್ತು ಗಂಟೆ ನೀವೇಬ್ಬರು ಸೂಟ ಮಾಡಿದ್ ನಾನ್ ನೋಡಿದೀನಿ ಅಂತ ಮಾತು ಬರದೇ ಇಲ್ಲ ನನಗೆ ಯಾರಾದರೂ ಉಪವಾಸ ಇರೋದು ಇಲ್ಲ ನಾನು ನಾಲ್ಕು ದಿನಕ್ಕೆ ಕೂದ್ರನು ಇಂತ ಆ ಸಮಯದಲ್ಲಿ ಮೋಯ ಅಂತ ನಾನು ನಾಲ್ಕು ತಂಕೆ ಒತ್ತೆ ತುಂಬಾ ಊಟ ಇದೆ ಇಲ್ಲಿರಾ ನಮಗೆ ಎಲ್ಲಿಲ್ಲ ಅಂದರ ಅಷ್ಟೇ ಸಾಕು ನಮಗೆ ನಾವು ಬಂದ್ರು ನಾವು ಬಂದ್ರು ಕಟಡ್ ಪ್ಯಾಕ್ ಮಾಡಿದ್ರು ನಿಮ್ಮ ಕೈರ ಒಂದು ಡಿಟಿಗೆ ಆಗಲಿ ಸಿಮೆಂಟ್ ಆಗಲಿ ಒಂದು ಕಬ್ಬನ ಆಗಲಿ ನಿಮಗೆ ಏನಾದರೂ ಆಗಲಿ ಇಲ್ಲಾಂಗ್ ಇಲ್ಲ ಸ್ವಲ್ಪ ಮಂಟನ ಕೊಡಿ ನಾವು ಕೇಳಕಂತು ಬರಲ್ಲ ನಿಮ್ಮನ್ನ ನೂರ ಅರವತ್ತು ಜನ ದೇವ್ರ ಮಕ್ಕಳು ಕಾಪಾಡಬೇಕು ನೀವೇ ಕರ್ನಾಟಕ ಜನ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಈ ವಿಡಿಯೋನ ಮಾಡ್ತಿರೋದು ನಿಮಗಾಗಿ ಇಲ್ಲಿ ಯಾವ್ಯಾವ ಸೌಲಭ್ಯಗಳನ್ನು ಕೊಡೋದಕ್ಕೆ ಸಾಧ್ಯ ಇದೆಯೋ ಅದನ್ನು ನಾನು ನನ್ನ ಮನಸ್ಸಿಗೆ ಯಾವ ರೀತಿ ಒಪ್ಪೋದಕ್ಕೆ ಸಾಧ್ಯ ಅದನ್ನು ನಾನು ಕೊಡ್ತಾ ಇದ್ದೀನಿ ನಿಮ್ಮ ಮನಸ್ಸಿಗೆ ಒಪ್ಪೋ ಥರ ಕೊಡೋದಕ್ಕೆ ನನ್ನ ಕೈಲಿ ಆಗದೆ ಇರ್ಬೋದು ಆದರೆ ಸೇಫಾಗಿ ಒಂದು ಜೀವನ ಉಳಿಸಿ ಮತ್ತೆ ನಮ್ಮ ತಾಯ್ನಾಡು ಕರ್ನಾಟಕದ ಅಂದ್ರೆ ಈ ಸ್ವರ್ಗದಿಂದ ಮತ್ತೆ ಕರ್ನಾಟಕಕ್ಕೆ ಅವರನ್ನ ಅರ್ಪಣೆ ಮಾಡ್ತಾ ಇದ್ದೀವಿ ಸೊ ಎರಡನೇ ಜನ್ಮ ಅಂತ ಅವರು ಹೇಳ್ತಾ ಇದ್ದಾರೆ ಆ ಎರಡನೇ ಜನ್ಮವನ್ನ ಯಾವ ರೀತಿ ಕಾಪಾಡ್ಕೊಂಡು ಹೋಗ್ತಾರೋ ಆದ್ರೂ ಅವ್ರಿಗೆ ಬಿಟ್ಟಿದ್ದು ಬಟ್ ಆದ್ರೆ ಚೆನ್ನಾಗಿರ್ಲಿ ಆರೋಗ್ಯವಾಗಿರಲಿ ಇನ್ನೂ ಅವರು ನಾಲ್ಕು ಜನಕ್ಕೆ ಸಹಾಯ ಮಾಡುವಂತ ಶಕ್ತಿ ಭಗವಂತ ಕರ್ಣಿಸ್ಲಿ ಶನೇಶ್ವರ ಸ್ವಾಮಿಯವರ ಆಶೀರ್ವಾದದಿಂದ ಸಾವಿರಾರು ಜನರ ಜೀವನ ಬದಲಾಗ್ತಾ ಇದೆ ಅದಕ್ಕೆಲ್ಲ ಕಾರಣ ನೀವು ಈ ಎಲ್ಲಾ ಪುಣ್ಯದ ಫಲ ಕರ್ನಾಟಕದಲ್ಲಿರ್ತಕ್ಕಂಥ ಸಹಾಯ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಭಗವಂತ ಒಳ್ಳೇದು ಮಾಡಲಿ ಥ್ಯಾಂಕ್ ಯು ಸೋ ಮಚ್ ಎಲ್ಲರೂ ಒಳ್ಳೇದಾಗಿ ನಮಸ್ಕಾರ ನಾನು ನನ್ನ ಮನಸ್ ಪೂರ್ವಕವಾಗಿ ಯಾವಾಗ್ಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸುತ್ತೆ ಮೈ ಮೀನ್ ಇಟ್